ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಯಜಮಾನ ಅಂದ್ರೆ ರಾಘು ಮತ್ತು ಝಾನ್ಸಿ ಮನೆಗೆ ಬರೋದ್ರ ಮುಖಾಂತರ ಎಲೆಕ್ಷನ್ನಲ್ಲಿ ಝಾನ್ಸಿಗೆ ಜಯಬೇರಿಯನ್ನು ಬಾರಿಸಿಸೋದ್ರ ಮುಖಾಂತರ ಇಬ್ಬರ ಮದುವೆಗೆ ಮುಹೂರ್ತವನ್ನು ಇಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿಗೆ ಸಾಕಷ್ಟು ಅಡೆತಡೆಗಳನ್ನ ತಂದಿರ್ತಾರೆ ದೊಡ್ಡ ಮಾವ, ಆದರೂ ಕೂಡ ಎಲ್ಲವನ್ನ ಕೂಡ ಝಾನ್ಸಿ ದಾಟ್ತಾಳೆ. ಇದಕ್ಕೆ ರಾಮಾಚಾರಿ ಚಾರು ಇಬ್ಬರು ಕೂಡ ಸಾಥ್ ಕೊಡ್ತಾರೆ. ಇಬ್ಬರು ಕೂಡ ಸಾಥ್ ಕೊಡೋದ್ರ ಮುಖಾಂತರ ಇಲ್ಲಿ ಝಾನ್ಸಿ ಎಲ್ಲವನ್ನ ಕೂಡ ದಾಟಿ ಫ್ಲ್ಯಾಗನ್ನು ತಗೊಂಡು ಅನಿತಾ ಜೊತೆ ರೇಸ್ಗೆ ಇಳಿದಿದ್ದಾಳೆ. ಎತ್ತ ಕಡೆ ಅನಿತಾ ತಾನೇ ಗೆಲ್ತೀನಿ ಅನ್ನೋ ರೀತಿಯಲ್ಲಿ ಬೀಗೆ ಮನೆಗೆ ಹೊರಡ್ತಾ ಇದ್ಲು. ಆದರೆ ಇಲ್ಲಿ ಅನಿತಾನೇ ಬೀಟ್ ಮಾಡಿ ಅನಿತಾನೇ ಕ್ರಾಸ್ ಮಾಡಿ ಝಾನ್ಸಿ ಮುಂದೆ ಹೋಗ್ತಿದ್ದಾಳೆ. ಅನ್ಯಾಯ ಮಾಡಿಕೊಂಡು ರೇಸ್ನಲ್ಲಿ ಗೆಲ್ಲಬೇಕು ಅಂತ ಅಂದ್ಕೊಂಡಂಥ ಅನಿತಾ ಮುಂದೆ ನ್ಯಾಯವಾಗಿ ರೇಸ್ನಲ್ಲಿ ಭಾಗವಹಿಸಿ ಝಾನ್ಸಿ ಮುನ್ನಡೆಯನ್ನು ಸಾಧಿಸಿದಾಳೆ. ಇದರ ಜೊತೆಗೆ ಅತ್ತ ಕಡೆ ದೊಡ್ಡ ಮಾವಂಗೆ ಜ ಅನಿತಾ ಕಾಲ್ ಮಾಡ್ತಾಳೆ. ಅನಿತಾ ಕಾಲ್ ಮಾಡಿದೆ ಅತ್ತ ಕಡೆ ನೀನೇ ಅಲ್ವಾ ಮುಂದಿರುವುದು ಜನ್ ಅನಿತಾ ಅಂತ ಕೇಳ್ತಾ ಇದ್ರೆ ನಾನಿಲ್ಲಿ ಮುಂದೆ ಮುಂದಿದ್ದೇನೆ, ನನಗೆಂತ ಝಾನ್ಸಿ ಮುಂದಿದ್ದಾಳೆ, ಕೊನೆಗೂ ಅವಳು ನನ್ನನ್ನು ಕ್ರಾಸ್ ಮಾಡಿಬಿಟ್ಲು, ನಿಮ್ಮ ಪ್ಲ್ಯಾನ್ ಎಲ್ಲ ಕೂಡ ಫ್ಲಾಪ್ ಆಯಿತು ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಎಲ್ಲ ಕೂಡ ಪ್ಲ್ಯಾನ್ ಫ್ಲಾಪ್ ಆಗಿರ್ಬೋದು, ಮತ್ತು ಎಯಿಂದ ಝೆಡ್ ತನಕ ಮಾಡ್ತೀನಿ, ಏನೇನು ಯೋಚನೆ ಮಾಡಬೇಡ, ಅವಳಿಗೆ ಏನು ಮಾಡಿ ಲಾಕ್ ಮಾಡಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ನೀನು ಆರಾಮಾಗಿ ಬಾ ಅಂತ ಹೇಳಿ ದೊಡ್ಡ ಮಾವ ಹೇಳ್ತಾರೆ. ಅದೇ ರೀತಿಯಾಗಿ ರೌಡಿಗಳಿಗೆ ಕಾಲ್ ಮಾಡ್ತಾರೆ. ರೌಡಿಗಳಿಗೆ ಕಾಲ್ ಮಾಡಿ ಆ ಹುಡುಗಿನ ಯಾವುದೇ ಕಾರಣಕ್ಕೂ ಮುಂದೆ ಬರೋದಕ್ಕೆ ಬಿಡಬೇಡಿ, ಅವಳಿಗೆ ಸರಿಯಾದ ಶಾಸ್ತಿ ಮಾಡಿ, ಅಲ್ಲೇ ಬಿದ್ದು ಹೋಗಬೇಕು, ಕೈಕಾಲು ಮುರ್ಕೊಂಡು ಆ ರೀತಿ ಮಾಡಿ ಅಂತ ದೊಡ್ಡ ಮಾವ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಝಾನ್ಸಿ ಬರಬೇಕಿದ್ರೆ ಅಲ್ಲಿಗೆ ರೌಡಿಗಳು ಅಡ್ಡ ಬಂದಿದ್ದೆ ಝಾನ್ಸಿಯನ್ನು ಹೊಡೆಯೋಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರಾಮಾಚಾರಿ ಎಂಟ್ರಿ ಕೊಟ್ಟು ಝಾನ್ಸಿಯನ್ನು ಕಾಪಾಡಿ ನೀವು ಹೊಡಿ ಅಂತ ಹೇಳ್ತಾರೆ. ಕೊನೆಗೂ ಅನಿತಾ ಹಿಂದೆನೇ ಝಾನ್ಸಿ ಹೊರಟು ಬರ್ತಿದ್ದಾಳೆ. ಅತ್ತ ಕಡೆ ರಾಘು ಏನಾಗುತ್ತೆ ಅಂತ ಹೇಳಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಇತ್ತ ಕಡೆ ತರುಣ್ ಖಂಡಿತ ಝಾನ್ಸಿನೇ ಗೆಲ್ಲೋದು, ನನಗೆ ಆ ನಂಬಿಕೆ ಇದೆ, ವಿಶ್ವಾಸ ಇದೆ ಅಂತ ಹೇಳ್ತಾರೆ. ಆಗ್ಲಾದ್ರೂ ನೀನು ನಿನ್ನ ಮನ್ಸಿನ ಮಾತನ್ನ ನಿಮ್ಮ ಮನೆಯವ್ರ ಮುಂದೆ ಧೈರ್ಯವಾಗಿ ಝಾನ್ಸಿ ಹತ್ರ ಹೇಳ್ಕೊತೀಯಾ ಅಂತ ಹೇಳಿ ಕೇಳಿದಾಗ ರಾಘು ಝಾನ್ಸಿ ಮೇಡಮೇ ಗೆಲ್ಲಬೇಕು, ನಿಜವಾಗ್ಲೂ ಅವ್ರಿಗೆ ಗೆಲುವು ತುಂಬಾ ಮುಖ್ಯ ಇದೆ, ಅವ್ರು ಏನಾದರೂ ಈ ಬಾರಿ ಗೆದ್ದರೆ ಖಂಡಿತವಾಗ್ಲೂ ಅದು ನನ್ನ ನಿರ್ಧಾರವನ್ನು ಗಟ್ಟಿಗೊಳಿಸುತ್ತೆ, ನಾನು ಮನೆಯವ್ರ ಮುಂದೆ ಮಾತಾಡೋಕ್ಕೆ ಧೈರ್ಯ ಕೊಡುತ್ತೆ, ಖಂಡಿತವಾಗ್ಲೂ ಈ ಒಂದು ಗೆಲುವು ತುಂಬ ಅಂದರೆ ತುಂಬಾ ಮುಖ್ಯವಾಗತ್ತೆ ಖಂಡಿತವಾಗ್ಲೂ ಅಂತ ಹೇಳಿ ರಾಘು ಹೇಳ್ತಿದ್ದಾರೆ. ಈ ಕಡೆ ತರುಣ್ ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ, ಝಾನ್ಸಿ ಗೆದ್ದೆ ಗೆಲ್ತಾರೆ ಅಂತ ಹೇಳ್ತಾರೆ. ಈ ಕಡೆ ದೇವ್ರ ಹತ್ರ ರಾಘು ಕೂಡ ಕೇಳ್ಕೊತಾರೆ, ಝಾನ್ಸಿನೇ ಗೆದ್ದು ಬರಬೇಕು ನಮ್ಮ ಮನೆಯವರ ಕುತಂತ್ರ ವಿರುದ್ಧವಾಗಿ ಅಂತ ಹೇಳಿ ಕೇಳ್ಕೊತಾರೆ. ಇತ್ತ ಕಡೆ ರಾಮಾಚಾರಿ ಚಾರು ಇಬ್ಬರು ಕೂಡ ಝಾನ್ಸಿಗೆ ಕಾ ಬೆನ್ಗಾವಲಾಗಿ ಅದೇ ಕಾಡಿನಲ್ಲಿ ಝಾನ್ಸಿ ಜೊತೆಗೆ ಹೋಗ್ತಿದ್ದಾರೆ. ಇದ್ರೆಲ್ಲದರ ನಡುವೆ ಮಾನ್ಯತಾ ತನ್ನ ಚಾರು ಯಾಕೆ ವಿಕ್ಕಿ ಫೋನ್ನ ರಿಸೀವ್ ಮಾಡ್ತಿಲ್ಲ, ನಿಜವಾಗ್ಲೂ ವಿಕ್ಕಿ ಅಷ್ಟು ಕಾಲ್ ಮಾಡ್ತಿದ್ದಾನೆ, ಯಾಕೆ ಏನಾಗಿದೆ ಜಗಳ, ಏನಕ್ಕೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಚಾರುಗೆ ಕಾಲ್ ಮಾಡ್ತಿದ್ದಾರೆ, ಈ ಕಡೆ ಅಮ್ಮ ಕಾಲ್ ಮಾಡ್ತಿದ್ದಾರೆ ಅಂತ ಚಾರು ಹೇಳಿದ್ದಕ್ಕೆ ರಾಮಾಚಾರಿ ಕಾಲ್ ರಿಸೀವ್ ಮಾಡಿ ಮೇಡಮ್ ಅಂತ ಹೇಳ್ತಾರೆ. ಏನು ಇಂಥವ್ರ ಕಾಲ್ನೆಲ್ಲ ರಿಸೀವ್ ಮಾಡಬೇಕಾ, ಬೇಡ ರಾಮಾಚಾರಿ, ನಾನು ಕಾಲ್ ರಿಸೀವ್ ಮಾಡೋದಿಲ್ಲ ಅಂದಾಗ ನೀವು ಈ ರೀತಿ ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ಅವ್ರಿಗೆ ನಾವು ಎಲ್ಲಿ ಹೋಗಿದ್ದೆ, ನೀವು ಏನು ಮಾಡ್ತಿದ್ದೀವಿ ಅಂತ ಡೌಟ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಿರೋದು ಕಾಲ್ ರಿಸೀವ್ ಮಾಡಿಬಿಡಿ ಅಂತ ರಾಮಾಚಾರಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಚಾರು ಕಾಲ್ ರಿಸೀವ್ ಮಾಡ್ತಾರೆ. ಅತ್ತ ಕಡೆ ಎಲ್ಲಿದ್ದೀಯ ಬೇಬಿ ನೀನು, ಅಲ್ಲಿ ಪಾಪ ವಿವೇಕ್ ನಿನ್ನ ನೋಡಬೇಕು, ನಿನ್ನ ಜೊತೆ ಮಾತಾಡಬೇಕು ಅಂತ ತುಂಬ ಅಂತ ತುಂಬ ಚಡಪಡಿಸ್ತಾ ಇದ್ರೆ ನೀನು ನೋಡಿದ್ರೆ ಯಾಕಮ್ಮ ಕಾಲೇ ರಿಸೀವ್ ಮಾಡ್ತಿಲ್ಲ, ಮಾತಾಡ್ತಿಲ್ವಂತಲ್ಲ. ಅದು ಪ್ರೀತಿ ಅನ್ನೋದು ಆ ರೀತಿ ಇಲ್ಲ ಅಂದ ಮಾತ್ರಕ್ಕೆ ಕಡಿಮೆ ಆಗ್ಬಿಡುತ್ತಾ ಅಂದಾಗ, ಅಯ್ಯೋ ಮಾಮ್ ನೀನು ಆ ರೀತಿ ಅಂದ್ಕೊಂಡಿದ್ಯಾ, ನಿಜವಾಗ್ಲೂ ಪ್ರೀತಿ ಅನ್ನೋದು ನಿಜವಾಗ್ಲೂ ಕೂಡ ಗೋಳಿಕೊಂಡಷ್ಟು ಜಗಳ ಮಾಡಿದಷ್ಟು ಮತ್ತಷ್ಟು ಗಟ್ಟಿ ಆಗುತ್ತೆ. ನಾನು ರಾಮಾಚಾರಿನ ಪ್ರೀತಿ ಮಾಡಿದಾಗ ಅದಕ್ಕೂ ಮುನ್ನ ನಾವಿಬ್ಬರು ತುಂಬ ದೊಡ್ಡ ಶತ್ರುಗಳಾಗಿದ್ವಿ. ನಾನು ರಾಮಾಚಾರಿ ಜೊತೆ ಎಷ್ಟು ಗಲಾಟೆ ಮಾಡಿದೆ ಗೊತ್ತಾ, ಮಾಡ್ತಿದ್ದೆ ಗೊತ್ತಾ, ನಿನಗೂ ಕೂಡ ಗೊತ್ತಿದೆ ಅಲ್ವಾ. ಅದೇ ರೀತಿಯಾಗಿ ಈಗಲೂ ಕೂಡ ವಿವೇಕ್ ಜೊತೆ ಗಲಾಟೆ ಮಾಡ್ತಿದ್ದೀನಿ ಅನ್ನೋ ಕಾರಣಕ್ಕೆ ನನಗೆ ಇಷ್ಟ ಇಲ್ಲ ಅಂತಲ್ಲ, ನಿಜವಾಗ್ಲೂ ನನಗೆ ಆ ಜಗಳ ಆಡೋ ಕಡೆ ಪ್ರೀತಿ ಇರುತ್ತೆ ಅನ್ನೋ ನಂಬಿಕೆ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು, ಅದು ಏನೇ ಇರಲಿ ನೀನು ವಿವೇಕ್ ಜೊತೆ ಮಾತಾಡ್ಬಿಡಮ್ಮ ಅಂತ ಹೇಳಿ ಅಮ್ಮ ಹೇಳಿದಾಗ ಸರಿ ಆಯಿತು ಅಂತ ಚಾರು ಒಪ್ಕೊಂಡು ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಚಾರು ಸಿಡ್ದೋಗ್ತಾರೆ, ವಿಕ್ಕಿಗೆ ನಾನು ಕಾಲ್ ಮಾಡಿ ಮಾತಾಡ್ಬೇಕಂತ ಅಂತ ಎಲ್ಲ ಹೇಳ್ತಾರೆ. ಜೊತೆಗೆ ಈ ಕಡೆ ಝಾನ್ಸಿ ಮತ್ತು ಅನಿತಾ ಇಬ್ಬರು ಕೂಡ ಸೈಕಲ್ ರೇಸಲ್ಲಿ ಪೈಪೋಟಿಯನ್ನು ಕೊಟ್ಕೊಂಡು ನಾ ಮುಂದು ತಾ ಮುಂದು ಅಂತ ಕೊನೆಗೂ ಅನಿತಾ ಮನೆ ಬಳಿ ಫಸ್ಟ್ ಎಂಟ್ರಿ ಕೊಡ್ತಾನೆ. ಇಲ್ಲಿ ಅನಿತಾ ಬಂದು ಸಾರಿ ಅನಿತಾ ಬಂದು ಅಂತ ಹೇಳಿ ಪಲ್ಲವಿ ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಇದ್ರೆ ಹಿಂದೆನೇ ಝಾನ್ಸಿ ಬಂದಿದ್ದ, ಝಾನ್ಸಿ ಅದಕ್ಕೆ ಕೂಡ ಬಂದ್ರು ಅಂತ ಹೇಳಿ ಸಂಗೀತ ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ದಾಳೆ. ಅದೇ ಟೈಮಲ್ಲಿ ಇಲ್ಲಿ ರಾಘು ತರುಣ್ ಎಲ್ರಿಗೂ ಕೂಡ ಖುಷಿ ಆಗ್ತದೆ. ಕೊನೆಗೂ ಇಬ್ಬರ ನಡುವೆ ಕೊನೆಗೂ ರೇಸಲ್ಲಿ ಗೆದ್ದದ್ದು ಝಾನ್ಸಿ. ಝಾನ್ಸಿ ಗೆಲ್ತಿದ್ದಾಗೆ ತರುಣ ಸಂಗೀತ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸ್ತಾ ಇದ್ರೆ ಅಲ್ಲಿ ಅನಿತಾ ರಾಘುನೇ ನೋಡ್ತಿದ್ದಾರೆ. ಈ ಕಡೆ ರಾಘು ತನ್ನ ಹೆಂಡತಿ ಝಾನ್ಸಿಯನ್ನ ಕುಣಿದು ಕುಪ್ಪಳಿಸಿ ಎತ್ಕೊಂಡು ತಿರುಗಿ ನಿಜವಾಗ್ಲೂ ತುಂಬ ದೊಡ್ಡ ಸೆಲೆಬ್ರೇಷನ್ನೇ ಮಾಡ್ತಾರೆ. ಬಟ್ ಇದೆಲ್ವೂ ಕನಸಾಗಿರುತ್ತೆ, ಆ ರೀತಿ ಮಾಡಬೇಕು ಅನ್ನೋ ಆಸೆ ಅವ್ರದ್ದಾಗಿರುತ್ತೆ. ಬಟ್ ಇದರ ನಡುವೆ ನಿಜವಾಗ್ಲೂ ತನ್ನ ಹೆಂಡತಿ ಗೆದ್ದಿದ್ರ ಬಗ್ಗೆ ಕಣ್ಣೀರು ಹಾಕಬೇಕಿದ್ರೆ ರಾಘು ಅವರೇ ನನಗೋಸ್ಕರ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಿದ್ರೆ ಅಲ್ವಾ, ನಾನು ಸೋತಿದ್ದು ನಿಮ್ಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ ಅಂತ ಗೊತ್ತು, ನೀವೇನು ಯೋಚನೆ ಮಾಡಬೇಡಿ, ಎಲೆಕ್ಷನಲ್ಲಿ ನಾನೇ ಗೆಲ್ಲೋದು ಅಂತ ಹೇಳಿ ಜ ಅಲ್ಲಿ ಅನಿತಾ ಹೋದರೆ ಈ ಕಡೆ ಝಾನ್ಸಿ ಬಂದಿದೆ, ನನ್ಗೆ ಗೊತ್ತಿದೆ ಯಜಮಾನ್ರೆ, ನಿಮ್ಮ ಆನಂದ ಬಾಷ್ಪನೇ ಹೇಳ್ತದೆ ನಿಮ್ಗೆ ಎಷ್ಟು ಖುಷಿಯಾಗಿದೆ ಅಂತ, ನಾನು ಎತ್ಕೊಂಡು ಕುಣಿದು ಕುಪ್ಪಳಿಸ್ಬೇಕು ಅನ್ನೋ ಆಸೆ ಆಗ್ತಾ ಅಲ್ವಾ ನಿಮಗೆ, ಖಂಡಿತ ಯೋಚನೆ ಮಾಡಬೇಡಿ, ಖಂಡಿತ ನಾನು ಈ ಮನೇಲಿ ಉಳ್ಕೊಂಡೇ ಉಳ್ಕೋತೀನಿ, ನಾನೇ ಅಂತಿಮವಾಗಿ ಕೂಡ ಗೆಲ್ತೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ಮನೆಯವರೆಲ್ಲ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಆತ ಕಡೆ ರಾಘು ಝಾನ್ಸಿನ ಕರ್ಕೊಂಡು ರಾಮಾಚಾರಿ ಚಾರುಗೆ thanks ಹೇಳೋಕೆ ಅಂತ ಹೋಗ್ತಾರೆ. ಅದರಲ್ಲಿ ಏನಿದೆ, ಇಬ್ರು ಮನಸ್ಸುಗಳು ಒಂದಾಗಿದೆ, ಇಬ್ರು ಕೂಡ ಮದುವೆ ಆಗಿದ್ರೆ ಅಂದಮೇಲೆ ನೀವು ಚೆನ್ನಾಗಿರ್ಲೇಬೇಕು, ನಿಮ್ಮ ಸಂಬಂಧ ಉಳಿಲೇಬೇಕು, ಅದಕ್ಕೋಸ್ಕರ ನಮ್ಗೆ ಏನು ಬೇಕಿದ್ರು ಮಾಡ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಚಾರುಗೆ thanks ಹೇಳಿದಾಗ ಇಂಥ ಪರಿಸ್ಥಿತಿಯಲ್ಲೂ ಬಂದು ಹೆಲ್ಪ್ ಮಾಡೋಕೆ ಬಂದ್ರ ಅಂತ ಹೇಳಿ ಈ ಕಡೆ ಏನು ಮಾತಾಡ್ತಿದ್ರ, ನನ್ನ ಗಂಡ ಮದುವೆ ಮಾಡಿಸಿರು, ಮದುವೆ ಮುರಿದು ಬಿದ್ದರೆ ನೋಡ್ಕೊಂಡು ಸುಮ್ಮನಿರ್ತೀವ ನಾವು ಅಂತ ಹೇಳಿ ಚಾರು ಕೂಡ ಹೇಳ್ತಾರೆ. ಇಷ್ಟೇ ಅಲ್ಲ, ನಮ್ಮ ಮನೆಯವರು ಇದನ್ನೆಲ್ಲ ಜಸ್ಟ್ ಎಲೆಕ್ಷನ್ ವಿಷಯವಾಗಿ ಮಾಡಿದ್ದು, ಎಲೆಕ್ಷನ್ ಇದೆ, ಅದರಲ್ಲಿ ಎಲ್ಲರೂ ಕೂಡ ಝಾನ್ಸಿ ಮೇಡಮ್ ವಿರುದ್ಧವಾಗಿ ಅನಿತಾಗೆ ವೋಟ್ ಹಾಕಿ ಅವರನ್ನ ಗೆಲ್ಲಿಸ್ತಾರೆ, ಜ ಎಲೆಕ್ಷನಲ್ಲಿ ಗೆದ್ದವರು ಮನೆಗೆ ಹೋಗ್ಬೇಕಾಗತ್ತೆ ಅಂತ ರಾಘು ಹೇಳಿದಾಗ ಏನು ಇಂಥದ್ದೆಲ್ಲ ಇದೆಯಾ, ನೀವೇನು ಯೋಚನೆ ಮಾಡಬೇಡಿ, ನಾಳೆ ನಾನೇ ಮ ನಾನು ಮತ್ತು ಚಾರು ಮನೆಗೆ ಬರ್ತೀವಿ, ಎಲ್ಲವನ್ನ ಕೂಡ ನೋಡ್ಕೋತೀವಿ, ಖಂಡಿತವಾಗ್ಲೂ ನೀವಿಬ್ಬರು ದೂರ ಮಾಡೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ, ಯಾವತ್ತಿದ್ರೂ ನೀವಿಬ್ಬರೇ ಗಂಡ ಹೆಂಡತಿ ಅಂತ ಹೇಳಿ ರಾಮಾಚಾರಿ ಚಾರು ಹೇಳ್ತಾರೆ. ನಂತರ ಇತ್ತ ಕಡೆ ಮನೆಯಲ್ಲಿ ನಿಜವಾಗ್ಲೂ ದೊಡ್ಡ ಮಾವ ತನ್ನ ಪ್ಲಾನ್ ಫ್ಲಾಪ್ ಆಯ್ತಲ್ಲ ಅಂತಿದ್ದಾಗೆ ಹೆಂಡತಿ ಬಂದಿದ್ದ ಟೈರ್ಗೆ ಒಂದಷ್ಟು ಮೊಳೆ ಸೊಡ್ದಿದ್ರೆ ಆಗ್ತಿತ್ತು, ಪಂಚರ್ ಆಗ್ತಾ ಇತ್ತು, ಅದ್ರ ಮುಖಾಂತರನೇ ಗಾಡಿನ ನಿಲ್ಲಿಸ್ಬೋದಿತ್ತು. ಪಂಚರ್ ಆಗಿ ಕೆಳಗಡೆ ಬಿದ್ದಿದ್ರೆ ಅವಳು ಕಾಲು ಮುರಿತಾ ಇತ್ತು. ಇಷ್ಟು ಸುಲಭಕ್ಕೆ ಏನೇನೋ ಪ್ಲ್ಯಾನ್ ಮಾಡಿ ಎಲ್ಲನೂ ಕೂಡ ಫ್ಲಾಪ್ ಮಾಡ್ಕೊಂಡ್ರಲ್ಲ ಅಂತ ಹೇಳಿ ಚಿಕ್ಕತ್ತೆ ಹೇಳೋದಕ್ಕೆ ಈ ಕಡೆ ದೊಡ್ಡ ಮಾವ ಅಯ್ಯೋ ನೀನು ಹೇಳಬೇಕಿತ್ತಲ್ವ ಅಂದಾಗ ನೀವು ಕೇಳಿದ್ರ ನನ್ನ ಮಾತನ್ನ ಅಂದಾಗ ಇನ್ನು ಮುಂದೆ ಕೇಳ್ತೀನಿ, ದಯವಿಟ್ಟು ಯಾರ ಹತ್ರ ಕೂಡ ಹೇಳ್ಬೇಡ, ಇನ್ನೂ ಕೂಡ ಅನಿತಾ ನಂಗೆ ದುಡ್ಡು ಕೊಡಬೇಕಾಗಿದೆ, ಎಲ್ರಿಗೂ ಕೂಡ ದುಡ್ಡು ಪೇಮೆಂಟ್ನ ಕೊಡಬೇಕು ನಾನು ಅಂತ ಹೇಳ್ಕೊಡ್ತಾರೆ ಇಲ್ಲಿ ದೊಡ್ಡ ಮಾವ ಚಿಕ್ಕತ್ತಿಗೆ. ತದ ನಂತರ ಇತ್ತ ಕಡೆ ಕೊನೆಗೂ ಎಲೆಕ್ಷನ್ ದಿನ ಬಂದಿದ್ದಾಗಿದೆ. ಎಲೆಕ್ಷನ್ ದಿನ ಬರ್ತಿದ್ದಾಗನೇ ಎಲ್ರಿಗೂ ಕೂಡ ಫುಲ್ ಖುಷಿಯೋ ಖುಷಿ, ಯಾಕಂದರೆ ಗೆಲ್ಸೋದು ಅನಿತಾನೆ ಅಂತ. ಆದರೆ ಇಲ್ಲಿ ಆಲ್ರೆಡಿ ಚಾರು ಚಾರಿ ಇಬ್ಬರು ಕೂಡ ರಾಘು ಮತ್ತು ಝಾನ್ಸಿಗೆ ಮಾತು ಕೊಟ್ಟಿದ್ರು, ನಿಮ್ಮ ಮನೆಯವರ ಮನಸ್ಸನ್ನು ಚೇಂಜ್ ಮಾಡೇ ಮಾಡ್ತೀವಿ, ವೋಟ್ ನಿಮ್ಮ ಪರವಾಗಿ ಬರೋ ಹಾಗೆ ನಾವು ಮಾಡ್ತೀವಿ ಅಂತ. ಅದೇ ರೀತಿಯಾಗಿ ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ರಾಘು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ರಾಮಾಚಾರಿನೇ ಈ ಒಂದು ಉಸ್ತುವಾರಿಯನ್ನು ವಹಿಸ್ಕೋತಾರೆ ಅಂತ ದೊಡ್ಡ ಮಾವ ಹೇಳಿ ಇಲ್ಲಿ ಎಲೆಕ್ಷನ್ ಡ್ಯೂಟಿಯನ್ನು ರಾಮಾಚಾರಿ ಚಾರುಗೆ ಕೊಟ್ಟಿದ್ದಾರೆ. ಇದ್ರ ಮುಖಾಂತರ ಎಲ್ಲರೂ ಕೂಡ ಆಲ್ರೆಡಿ ಅನ್ಕೊಂಡಿದ್ರು ಬಿದ್ದರೆ ಸಂಗೀತನ ಓಟು ಒಂದು ಬೀಳ್ಬೋದು, ಇರೋ ಓಟೆಲ್ಲ ಅನಿತಾಗೆ ಬೀಳುತ್ತೆ ಅಂತ ಮನೆಯವರು ಎಲ್ಲರೂ ಕೂಡ. ಹಾಗಿದ್ರೆ ಖಂಡಿತವಾಗ್ಲೂ ಅದೇ ರೀತಿ ಆಗತ್ತಾ? ಖಂಡಿತವಾಗ್ಲೂ ಇಲ್ಲ. ಮನೆ ಓಟ್ ಎಲ್ಲವೂ ಕೂಡ ಝಾನ್ಸಿ ಪಾಲಾಗ್ತದೆ. ಒಂದೇ ಒಂದು ಪಲ್ಲವಿ ಓಟ್ ಅನಿತಾಗೆ ಬೀಳ್ಬಹುದೇನೋ ಅಷ್ಟೇ. ಕೊನೆಗೂ ಎಲೆಕ್ಷನ್ನಲ್ಲಿ ಗೆಲ್ಲೋದು ಝಾನ್ಸಿನ. ಝಾನ್ಸಿಯನ್ನ ಗೆಲ್ಸೋದ್ರ ಮುಖಾಂತರ ರಾಘು ಝಾನ್ಸಿಗೆ ಮಗದೊಮ್ಮೆ ಮದುವೆ ಮಾಡು ಮುಂದಾಗ್ತಿದ್ದಾರೆ ರಾಮಾಚಾರಿ ಚಾರು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.